ನೀವು ಕೂಡ ಮಾಟ ಮಂತ್ರದ ಕಾಟದಿಂದ ಬಳಲ್ತಿದ್ರೆ, ಅನಾರೋಗ್ಯ ಸಮಸ್ಯೆಯಿಂದ ನರಳುತ್ತಿದ್ರೆ, ಸಾಲಬಾಧೆಯಿಂದ ಕಷ್ಟಪಡ್ತಿದ್ರೆ, ಅಮಾವಾಸ್ಯೆ ಹುಣ್ಣಿಮೆ ದಿನದಂದು ಸಮಸ್ಯೆಗಳು ನಿಮ್ಮನ್ನು ಬಿಟ್ಟು ಬಿಡದೆ ಕಾಡ್ತಿದ್ರೆ, ಈ ಎಲ್ಲ ಸಮಸ್ಯೆಗಳಿಗೂ ಜ್ಯೋತಿಷ ಶಾಸ್ತ್ರ ಹಾಗೂ ಮಾಂತ್ರಿಕ ಶಕ್ತಿಯಲ್ಲಿ ಪರಿಹಾರ ಸಿಗುತ್ತೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಕಾರ್ಯಕ್ರಮ ಗುರು ಪರಂಪರೆಗೆ ಸ್ವಾಗತ. ನಾನು ಬಿಂದು ಸುವರ್ಣ. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗಿದ್ದಾರೆ ಖ್ಯಾತ ಜ್ಯೋತಿಷ್ಯರು, ಅಮಾನುಷ ಶಕ್ತಿ ಸಾಧಕರು ಹಾಗೂ ಪೂರ್ವಜನ್ಮ ಚಿಕಿತ್ಸಕರು ಆಗಿರುವಂತಹ ಶ್ರೀಮತಿ ಕೃಪಾರವರು. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಸ್ವಾಗತ ಮಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ.
ತಮಗೂ ಸ್ವಾಗತ. ಹಾಗೆ ನನ್ನೆಲ್ಲ ಪ್ರೀತಿಯ ವೀಕ್ಷಕರಾಗಿರುವಂಥ ವಿಜಯ ಚಾನೆಲ್ ವೀಕ್ಷಕರಿಗೆ ಸುಸ್ವಾಗತ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಆರಂಭಿಸೋಣ ಮೇಡಮ್. ಹಾಗೆ ನನ್ನೆಲ್ಲ ಪ್ರೀತಿಯ ಗುರುವರಿಯರನ್ನು ಹಾಗೂ ಮಾತೃದೇವತೆಯನ್ನು ವಂದಿಸ್ತಾ, ಹಾಗೆ ನಿನ್ನ ನಮಗೆ ನನಗೆ ಈ ಅವಕಾಶನ ಕೊಟ್ಟಿರುವಂಥ ನಿಮ್ಮ ಈ ಚಾನೆಲ್ನ ಪ್ರೊಪ್ರೈಟರ್ಗೆ ಒನ್ಸ್ ಅಗೇನ್ thanks ಅಂತ ಹೇಳ್ತೀನಿ ಮೇಡಮ್.
ಧನ್ಯವಾದಗಳು ಮೇಡಮ್.
ಓಕೆ,
ನೀವು ಕಳೆದ ಸಂಚಿಕೆಯಲ್ಲಿ ಮದುವೆ ಬಗ್ಗೆ, ಅಂದ್ರೆ ಮದುವೆ ವಿಧಿ ವಿಧಾನಗಳ ಬಗ್ಗೆ ತಿಳಿಸ್ಕೊಟ್ಟಿದ್ರಿ. ಇವತ್ತಿನ ಸಂಚಿಕೆಯಲ್ಲಿ ಜಾತಕಕ್ಕೂ ಮತ್ತೆ ಪ್ರೀತಿ, ಅಂದ್ರೆ ಪ್ರೀತಿ ಮಾಡಿದವರು ಅವ್ರ ಜಾತಕದ ಬೇಸ್ ಮೇಲೆ ಹೋಗ್ಬೇಕಾ ಅಥವಾ ಸಕ್ಸಸ್ ಆಗ್ತಾರಾ ಇಲ್ವಾ, ಅಥವಾ ಪ್ರೀತಿಗೆ ಕಾರಕ ಗ್ರಹ ಯಾವುದು ಅಂತ ತಿಳಿಸ್ಕೊಡಿ ಮೇಡಮ್.
ಖಂಡಿತವಾಗ್ಲು ನೋಡಿ, ಆ ಇದು ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಬರುವಂತಹ ಒಂದು ಘಟ್ಟ. ಯಾಕಂದ್ರೆ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅನಂತ್ನಾಗ್, ಯಾರು ಅನಂತ್ನಾಗ್ ಅವರು ಅಂತ ಅನ್ಸುತ್ತೆ, ಆ ಸಿನಿಮಾ ಒಂದ್ಸತಿ ನೋಡಿ ಪ್ರೀತಿಗೂ ಪ್ರೇಮಕ್ಕೂ ಪ್ರಣಯಕ್ಕೂ ಎಷ್ಟು ವ್ಯತ್ಯಾಸಗಳಿದೆ, ಯಾವ ಯಾವ ವಯಸ್ಸಿನಲ್ಲಿ ಅವರ ಮನಸ್ಸಿನ ಭಾವನೆಗಳಿಗೆ ಸಂಬಂಧಪಟ್ಟಿರೋದು, ಬರೀ ಅದು ದೈಹಿಕವಾಗಿ ಅಲ್ಲ ಅಥವಾ ಕಾಮವಾಗಿ ಅಲ್ಲ. ಆ ಸಿನಿಮಾವನ್ನು ನೋಡಿದ್ರೆ ಖಂಡಿತವಾಗ್ಲೂ ಅದರಲ್ಲಿ ಒಂದು ಅರ್ಥೈಸ್ಕೋಬಹುದು ಅಂತ ಹೇಳ್ತೀನಿ. ಹಾಗೇನೆ ಬಂದು ಪ್ರೀತಿಗೆ ಕಾರಕ ಗ್ರಹ ಅಂತ ತಗೊಂಡಾಗ ಡೈರೆಕ್ಟಾಗಿ ವಿಷಯಕ್ಕೆ ಹೋಗ್ತೀನಿ. ಯಾಕಂದರೆ ಒಬ್ಬರು ಲವ್ ಮಾಡಿದಾಗ ಅದು ಸಕ್ಸಸ್ ಆಗುತ್ತಾ ಅಥವಾ ಫೇಲ್ಯೂರ್ ಆಗುತ್ತಾ? ಈಗ ಒಂದೇ ವ್ಯಕ್ತಿ ಐದಾರು ಜನನ ಲವ್ ಮಾಡ್ತಾರೆ, ಅದೇ ಒಂದೇ ವ್ಯಕ್ತಿ ಒಬ್ಬರನ್ನೇ ಲವ್ ಮಾಡಿ ಜೀವನ ಪರ್ಯಂತ ಅವ್ರ ಹತ್ರ ಸಿಕ್ಕಾಕೊಂಡು ನರಳ್ತಾರೆ. ಹಾಗೆ ಒಬ್ಬ ವ್ಯಕ್ತಿ ಇಬ್ಬರು ಮೂರು ಜನನ ಲವ್ ಮಾಡಿಬಿಟ್ಟು ಕೊನೆಗೆ ಯಾರೋ ಒಬ್ಬರನ್ನ ಮದುವೆ ಆಗ್ತಾರೆ. ಸೊ ಇದಕ್ಕೆಲ್ಲ ನಮ್ಮ ಹಿಂದಿನ ಕರ್ಮಗಳ ದೋಷಗಳು ಇರುತ್ತೆ ಅಥವಾ ನಮ್ಮ ಕರ್ಮಾಂತರಗಳಿಂದಲೂ ಬಂದಿರುತ್ತೆ. ಅದನ್ನು ಬಿಟ್ಟು ನಾವು ಅವ್ರನ್ನ ಹೀಯಾಳಿಸಿ ಅವ್ರು ನಮಗೆ ಈ ಥರ ಮಾಡಿದ್ರು, ಇವ್ರು ನಮಗೆ ಈ ಥರ ಮಾಡಿದ್ರು ಅಂತ ಹೇಳೋ ಬದಲು ನಮ್ಮ ಮೂಲ ಏನಿದೆ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ. ಹಾಗೆ ಎಷ್ಟೋ ಬಾರಿ ಏನಾಗುತ್ತೆ ಅಂದರೆ, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅಂತ ಹೋಗ್ತಾ ಇರ್ತಾರೆ. ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅಂತಹ ಸಂದರ್ಭದಲ್ಲಿ ಆ ಎಜುಕೇಷನ್ಗೆ ಹೋಗುವಂಥ ಸಂದರ್ಭದಲ್ಲಿ ಪ್ರೀತಿಗೆ ಬಿದ್ದುಬಿಟ್ಟು ಎಷ್ಟೋ ಬಾರಿ ಕೆಲವೆಲ್ಲ ಅಪಘಾತಗಳು, ಅವಘಡಗಳು ಮಾಡಿಕೊಂಡು ಜೀವಹತ್ಯೆಗಳನ್ನೆಲ್ಲ ಮಾಡ್ಕೋತಾರೆ. ಅಂತಹ ಒಂದು ನಕ್ಷತ್ರದ ಕಾನ್ಸೆಪ್ಟ್ಗಳನ್ನ ಹೇಳ್ತೀನಿ ಇವತ್ತು. ಪ್ರಿಯ ವೀಕ್ಷಕರು, ದಯಮಾಡಿ ನಿಮ್ಮ ಮಕ್ಕಳ ನಕ್ಷತ್ರಗಳು ಏನಾದರೂ ಇತ್ತು ಅಂದರೆ ಸ್ವಲ್ಪ ನೀವು ನೋಡಿ ತಿದ್ದಿ ಹೇಳಿ ಬುದ್ಧಿ ಹೇಳಬೇಕು ಅಷ್ಟೇ. ಈ ನಕ್ಷತ್ರದ ಹೀಗೇ ಆಗುತ್ತೆ ಅಂತಲ್ಲ, ಅದೊಂದು ವಯಸ್ಸಿಗೆ ಬಂದಾಗ ಅದನ್ನು ನಾವು ನೋಡ್ಕೋಬೇಕಾಗುತ್ತೆ ಅಂತಂತ.
ಸೊ ಮೊದಲಿಗೆ ಬಂದು ಪ್ರೀತಿಗೆ ಕಾರಕ ಗ್ರಹ ಬಂದು ಶುಕ್ರನೇ ಆಗ್ತಾನೆ, ಶುಕ್ರ ಆಗ್ತಾನೆ. ಹಾಗೇನೆ ಬಂದು ನಮ್ಮ ಜನ್ಮ ಜಾತಕದಿಂದ ಅಂದ್ರೆ ನಮ್ದು ಹನ್ನೆರಡು ಭಾವಗಳು ಅಂತಿದೆ, ಅಲ್ಲಿ ಲಗ್ನ ಅಂತ ಹಾಕಿರ್ತೀವಿ, ಎರಡು ಲೈನ್ ಹಾಕ್ಬಿಟ್ಟು ಲಗ್ನ ಅಂತ ಹಾಕಿರ್ತೀವಿ, ಅಥವಾ ಇಂಗ್ಲೀಷ್ನಲ್ಲಿ ಅಸೆಂಡೆಂಟ್ ಅಂತ ನಾವು ಹೇಳ್ತೀವಿ. ಅದರಲ್ಲಿ ಬಂದು ಲಗ್ನದಿಂದ ಐದನೇ ಭಾವ ಆಗುತ್ತೆ, ಜೊತೆಗೆ ಐದನೇ ಭಾವಾಧಿಪತಿನೂ ಆಗ್ತಾರೆ. ಜೊತೆಗೆ ನಮ್ಮ ಕಾಲಪುರುಷ ಅಂದ್ರೆ ಕಾಲಪುರುಷನ ಅಂಗಭಾಗ ಬಂದು ಮೊದಲನೇದು ಮೇಷರಾಶಿ ಅಂತ ಹೇಳ್ತೀವಿ. ಆ ಮೇಷರಾಶಿಯ ಐದನೇ ಭಾವ ಅಂತ ತಗೋತೀವಿ. ಹಾಗೇನೇನೆ ಐದನೇ ಭಾವ ಅಂದ್ರೆ ಸಿಂಹ ಬರುತ್ತೆ. ಆ ಸಿಂಹ ಮತ್ತು ಶುಕ್ರನನ್ನ ನಾವು ನೋಡ್ಬೇಕಾಗುತ್ತೆ. ಹಾಗೆ ಬಂದು ಐದನೇ ಭಾವಾಧಿಪತಿ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಿರ್ಬೋದು. ಅಂದ್ರೆ ಕಾಲಪುರುಷನ ಅಂಗಭಾಗದಿಂದ ಮೇಷದಿಂದ ಐದನೇ ಭಾಗ ಅಂದಾಗ ಸಿಂಹ ಬರುತ್ತೆ. ಆ ಸಿಂಹ ರಾಶಿ ಅಂತ ಏನಿದೆ ಅದು ಡ್ಯಾಮೇಜ್ ಆಗಿರ್ಬೋದು. ಅಂದ್ರೆ ಡ್ಯಾಮೇಜ್ ಮೀನ್ಸ್ ಅಲ್ಲಿ ಯಾವುದೋ ಮ್ಯಾಲಿಫಿಕ್ ಪ್ಲಾನೆಟ್ಸ್ ಅಥವಾ ಪಾಪಗ್ರಹಗಳು ಅಂತ ಏನಿರ್ತವೆ ಅದು ಏನಾದರೂ ಇತ್ತು ಅಂದಾಗ ನಮ್ಮ ಎಕ್ಸ್ಪೆಕ್ಟೇಷನ್ ಪ್ರಕಾರ ನಮ್ಮ ಜೀವನದಲ್ಲಿ ಪ್ರೀತಿ ಪ್ರೇಮಗಳು ಸಿಗೋದಿಲ್ಲ ಅಂತ. ಹಾಗೆ ನಮ್ಮ ಲಗ್ನದಿಂದ ಐದನೇ ಭಾವ ಬಂದು ಅಲ್ಲಿ ಅಶುಭ ಗ್ರಹಗಳು ಅಂತ ನಾನು ಏನು ಹೇಳಿದೆ ಅವು ಇದ್ದಾಗ ಅಲ್ಲಿನೂ ನಮಗೆ ಪ್ರೀತಿಗೆ ಒಂದು ಧಕ್ಕೆ ಆಗುತ್ತೆ ಅಂತಂತ. ಹಾಗೆ ಬಂದು ಶುಕ್ರ ಬಂದು ಪ್ರೀತಿಗೆ ಕಾರಕ ಅಂತ ಹೇಳ್ತಾರೆ. ಆ ಶುಕ್ರ ಬಂದ್ಬಿಟ್ಟು ಬೇರೆ ಗ್ರಹಗಳು ಅಂತ ನಾನು ಹೇಳಿದೆ ಏನು ಅಂತಂದ್ರೆ ಐದನೇ ಭಾವಾಧಿಪತಿಯ ಯಾವುದಾದ್ರೂ ಅಶುಭ ಗ್ರಹಗಳ ದೃಷ್ಟಿ ಇತ್ತು ಅಂತಂದ್ರೂ ಖಂಡಿತವಾಗ್ಲೂ ಅವರು ಜೀವನದಲ್ಲಿ ಏನು ಪ್ರೀತಿ ಪ್ರೇಮದಿಂದ ಅವರೊಂದು ನೋವನ್ನು ಅನುಭವಿಸ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ನಕ್ಷತ್ರಗಳ ವಿಚಾರವಾಗಿ ತಗೊಂಡಾಗ ನಾವು ಬಂದು ಶುಕ್ರ ಬಂದ್ಬಿಟ್ಟು ಅಶ್ವಿನಿ ನಕ್ಷತ್ರ, ಮಕಾ ನಕ್ಷತ್ರ ಮತ್ತು ಮೂಲ ನಕ್ಷತ್ರ, ಇದು ಬಂದು ಕೇತುವಿನ ನಕ್ಷತ್ರ ಅಂತ. ಆ ನಕ್ಷತ್ರಗಳಲ್ಲಿ ಏನಾದ್ರೂ ಹೋಗಿ ಶುಕ್ರ ಕೂತಿತ್ತು ಅಂದ್ರೆ ಪ್ರತಿಯೊಂದು ಗ್ರಹಗಳು ಒಂದೊಂದು ನಕ್ಷತ್ರದಲ್ಲಿ ಸ್ಥಿತರಾಗ್ತಾರೆ ಮೇಡಮ್ ಹುಟ್ಟಿದಾಗ, ಅಂದ್ರೆ ನಮ್ದು ಬರ್ತ್ ಚಾರ್ಟ್ ಅಲ್ಲಿ. ಅಂತಹ ಸಂದರ್ಭದಲ್ಲಿ ಶುಕ್ರ ಏನಾದರೂ ಅಶ್ವಿನಿ ಮಕ ಮೂಲದಲ್ಲಿ ಏನಾದರೂ ಹೋಗಿ ಕೂತಿತ್ತು ಅಂತಂದ್ರೆ ಅವರ ಜೀವನದಲ್ಲಿ ಬಂದು ಯಾವಾಗ್ಲೂ ಒಂದು ನೋವಿನ ಸಂಗತಿಗಳು ನಡೀತಾನೆ ಇರುತ್ತೆ. ಅಂದ್ರೆ ಲವ್ವಿಗೆ ಅಂದ್ರೆ ಪ್ರೀತಿಗೆ ಸಂಬಂಧಪಟ್ಟಿರುವಂತಹ ಒಂದು ತೊಂದರೆಗಳು ಆಗ್ತಾನೆ ಇರುತ್ತೆ ಅಂತಂತ. ಯಾಕಂದ್ರೆ ಕೇತು ಇದ್ದಾಗ ಅಂದ್ರೆ ಕೇತುವಿನ ನಕ್ಷತ್ರ ಆಗಿರೋದ್ರಿಂದ ಇವರ ಜೀವನದಲ್ಲಿ ಪ್ರೀತಿ ಮಾಡೋರು ಬಂದು ಬಂದು ಹೋಗ್ತಾ ಇರ್ತಾರೆ. ಬಟ್ ಇವರು ಸ್ವಲ್ಪ ಸರ್ವಿಸ್ ಮೈಂಡ್ ಓರಿಯೆಂಟೇಷನ್ ಇರ್ತಾರೆ, ಯಾವುದೇ ರೀತಿಯ ಕ್ಯಾಲ್ಕುಲೇಷನ್ ಇರೋದಿಲ್ಲ. ಹಾಗಾಗಿ ಇವರು ಏನು ತುಂಬಾ ಬೇಗ ನಂಬು ಬಿಡ್ತಾರೆ. ಆ ನಂಬು ಬಿಟ್ಟು ಏನಾಗುತ್ತೆ, ಇವರು ಜೀವನದಲ್ಲಿ ಅತ್ಯಂತವಾಗಿ ಮೋಸ ಹೋಗ್ಬಿಡ್ತಾರೆ. ಯಾರು ಅಲ್ಲ, ಶುಕ್ರ ಗ್ರಹ ಅಲ್ಲ, ಅಶ್ವಿನಿ ನಕ್ಷತ್ರ, ಮಕಾ ನಕ್ಷತ್ರ ಮತ್ತು ಕೇತು ಮೂಲ ನಕ್ಷತ್ರ, ಇದು ಬಂದು ಕೇತುವಿನ ನಕ್ಷತ್ರ.
ಶುಕ್ರ ಗ್ರಹದಲ್ಲೂ
ಈ ಕೇತುವಿನ ನಕ್ಷತ್ರದಲ್ಲಿ ಶುಕ್ರ ಗ್ರಹ ಅಂದ್ರೆ ಒಂಬತ್ತು ಗ್ರಹಗಳಲ್ಲಿ ಶುಕ್ರ ಹೋಗಿ ಈ ನಕ್ಷತ್ರದಲ್ಲಿ ಏನಾದ್ರೂ ಕೂತ್ರೆ ಖಂಡಿತವಾಗ್ಲೂ ಅವರು ನೋವನ್ನು ಅನುಭವಿಸ್ತಾರೆ ಅಂತ. ಅದೇ ಬಂದು ಶುಕ್ರ ಬಂದು ಕೇತು ನಕ್ಷತ್ರದಲ್ಲಿ ಇದ್ರೂನು ಅಥವಾ ಐದನೇ ಭಾವಾಧಿಪತಿ ಅಂತ ನಾನು ಹೇಳಿದೆ, ಅಂದ್ರೆ ನಿಮ್ಮ ಜನ್ಮ ಲಗ್ನದಿಂದ ಐದನೇ ಭಾವ ಯಾವುದು ಅಂತ ನೋಡ್ಬೇಕು. ಈಗ ಮಕರ ಲಗ್ನಕ್ಕೆ ಐದನೇ ಭಾವ ಬಂದು ಆ ನಾವು ಶುಕ್ರನೇ ತಗೋತೀವಿ, ಯಾಕಂದ್ರೆ ವೃಷಭ ಬರುತ್ತೆ. ಆ ಐದನೇ ಭಾವಾಧಿಪತಿ ಏನಾದರೂ ಹೋಗಿ ಅಲ್ಲೇ ಕೂತ್ಕೊಂಡಿದ್ರೆ, ಈ ಮೂರು ನಕ್ಷತ್ರಗಳಲ್ಲೂ ಕೂತಿದ್ರು ನಿಮಗೆ ಇದು ಒಂದೇ ಫಲ ಅಪ್ಲೈ ಆಗುತ್ತೆ ಅಂತಂತ. ಹಾಗೆ ಕಾಲಪುರುಷನ ಅಂಗಭಾಗ ಅಂತ ನಾನು ಹೇಳಿದೆ ಸಿಂಹ ರಾಶಿ ಅಂತ. ಅಲ್ಲಿ ಏನಾದ್ರು ರಾಹು, ಕೇತು, ಶನಿ ಏನಾದರೂ ಕೂತಿತ್ತು ಅಂದ್ರೆ ನೀವು ನೋವುಗಳಿಗೆ ಅನುಭವಿಸ್ತೀರಿ ಅಂತ. ಅದೇ ನೀವೇನಾದರೂ ಶನಿ ಇತ್ತು ಅಂತಂದ್ರೆ ಪ್ರೀತಿ ವಿಚಾರವಾಗಿ ತುಂಬಾನೇ ಮೋಸ ಹೋಗ್ತಾರೆ. ಯಾಕಂದ್ರೆ ಇವರು ಸ್ವಲ್ಪ ಸಿನ್ಸಿಯರ್ ಆಗಿ ಹಾನೆಸ್ಟ್ ಆಗಿ ಇರ್ತಾರೆ. ಶನಿ ಇತ್ತು ಅಂತಂದ್ರೆ ಅವರು ಅಂತಹ ಸಂದರ್ಭದಲ್ಲಿ ಬೇಗನೆ ಮೋಸ ಹೋಗ್ತಾ ಇರ್ತಾರೆ ಅಂತ ಅಂತೇಳಿ. ಯಾಕೆ ಅಂತಂದ್ರೆ ಸಿಂಹರಾಶಿ ಬಂದು ಅದು ಒಂದು ಸಿಂಹ ಅಂದ್ರೆ ಸಿಂಬಲೇ ಬಂದು ಸಿಂಹವನ್ನು ಸೂಚಿಸುವಂಥದ್ದು. ಇವರು ಬಂದು ತಾನು ತಂದೆ ನಂದೇ ನಡಿಬೇಕು, ಆಮೇಲೆ ಸ್ವಲ್ಪ ಗೌರವ ಪ್ರತಿಷ್ಠೆಗಳು ಇವ್ರದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರು ಏನ್ ಮಾಡ್ತಾರೆ, ನೋವನ್ನು ಅನುಭವಿಸ್ತಾರೆ. ಎಲ್ಲೋ ಅವರು ಅಹಂ ಬರಲ್ಲ, ಅಹಂ ಜಾಸ್ತಿ ಆಗುತ್ತೆ. ಆ ಅಹಮನ್ನು ತಪ್ ಅಂದ್ರೆ ತಗ್ಗಿಸೋದಿಲ್ಲ, ತಲೆ ಬಾಗಲ್ಲ. ಅಂತ ಸಂದರ್ಭದಲ್ಲಿ ಗಂಡಾಗ್ಲಿ ಹೆಣ್ಣಾಗ್ಲಿ ನೋವನ್ನು ಅನುಭವಿಸ್ತಾರೆ ಅಂತ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಇನ್ನೂ ಬೇರೆ ಕ್ರೂರ ಗ್ರಹಗಳು ಇತ್ತು ಅಂತಂದಾಗ ನೋಡ್ಬೋದು, ಅಥವಾ ಕುಜ ಏನಾದ್ರೂ ಇದ್ದು ಅಥವಾ ರಾಹು ಇದ್ರೆ ರವಿ ಇದ್ರೆ ಇನ್ನೂ ಅಹಂ ಜಾಸ್ತಿ ಇರುತ್ತೆ. ನಾನು ನಂದೆ ಯಾವುದೇ ಕಾರಣಕ್ಕೂ ನಾನು ಸೋಲಲ್ಲ ಅಂತ ಕೆಲವ್ರದ್ದು ಅದೇ ಒಂದು ಹಠದಲ್ಲಿ ಕೂತಿರ್ತಾರೆ. ಅಂತ ಸಂದರ್ಭದಲ್ಲಿ ನಮ್ಮ ಕ್ಯಾರೆಕ್ಟರ್ಗಳನ್ನ ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ ಅಂತಂತ. ಹಾಗೇನೆ ಬಂದು ನೆಕ್ಸ್ಟ್ ಬಂದ್ಬಿಟ್ಟು ಈ ಪ್ರೀತಿ ವಿಚಾರ ಅಂತ ತಗೊಂಡಾಗ ಅದೇ ಐದನೇ ಭಾವದಲ್ಲೇ ಕುಜ ಇದ್ದಾಗ ಅಥವಾ ಶುಕ್ರ ಹೋಗಿ ಕುಜನಲ್ಲಿ ಕೂತಾಗ ಏನಾಗುತ್ತೆ ಅಂದ್ರೆ ಅವರಿಗೆ ಕಂಟ್ರೋಲೇ ಇರಲ್ಲ, ಮಾತುಗಳಿಗೆ ಕಂಟ್ರೋಲೇ ಇರಲ್ಲ. ತುಂಬ ವೈಲೆಂಟ್ ಆಗಿ ಮಾತಾಡೋದು, ತುಂಬ ಕೋಪವಾಗಿ ಮಾತಾಡೋದು, ಅಥವಾ ಸಿಕ್ಕಾಪಟ್ಟೆ ತೆಗೆದು ಬಿಸಾಡುವಂಥದ್ದು ಅಂತಂತ ಈ ಥರ ಎಲ್ಲ ಮಾಡ್ತಾರೆ. ಆದರೆ ಅವ್ರಿಗೆ ಏನಾಗುತ್ತೆ ಅಂದರೆ ಲವ್ ಇರುತ್ತೆ, ಅಂದರೆ ಪ್ರೀತಿ ಇರುತ್ತೆ, ಬಟ್ ಜಾ ಯಾವ ರೀತಿ ಎಕ್ಸ್ಪೋಸ್ ಮಾಡಬೇಕು ಅನ್ನೋದೇ ಗೊತ್ತಿರಲ್ಲ. ಯಾಕಂದರೆ ಆ ಹುಡುಗಿ ಬಂದು ಸೈಲೆಂಟ್ ಆಗಿರ್ತಾಳೆ ಅಥವಾ ತುಂಬ ಏನು ಹೇಳ್ತಾರೆ ಅಂದ್ರೆ ಸಾಫ್ಟ್ ಕ್ಯಾರೆಕ್ಟರ್ ಆಗಿರ್ತಾರೆ. ಸೊ ಅಂತಹ ಸಂದರ್ಭದಲ್ಲಿ ಯಾಕಂದರೆ ಕುಜನ ನಕ್ಷತ್ರಗಳಾಗಿರ್ಬೋದು ಅಥವಾ ನಾವು ಕುಜನ ಕರ್ಮಾಧಾರಿತ ನಕ್ಷತ್ರಗಳು ಅಂತಲೂ ನಾವು ಹೇಳ್ತೀವಿ. ಅಂತಹ ನಕ್ಷತ್ರದವ್ರು ಏನಾದರೂ ಇತ್ತು ಅಂತಂದಾಗ ಇವ್ರ ಜೊತೆ ಅಡ್ಜಸ್ಟ್ ಆಗೋದು ತುಂಬಾನೇ ಕಷ್ಟ ಆಗಿರುತ್ತದೆ. ಹಾಗೆ ಐದನೇ ಭಾವಾಧಿಪತಿ ಏನಾದರೂ ಕುಜನೇ ಆಗಿದ್ದು ಅಥವಾ ಕುಜನ ನಕ್ಷತ್ರದಲ್ಲಿ ಇದ್ರೂ ಸಮೇತ ಇದೇ ಥರ ತೊಂದರೆಗಳು ಅವರು, ಯಾಕಂದರೆ ಡಾಮ್ ಡೋಮ್ ಡುಶುಮ್ ಅಂತ ಹೇಳ್ತಾರಲ್ಲ, ಆ ಥರ ಕ್ಯಾರೆಕ್ಟ್ರು ಮಾಡ್ತಾರೆ. ಹಾಗಾಗಿ ಇದನ್ನು ನಾವು ನೋಡ್ಕೋಬೇಕಾಗುತ್ತೆ. ಯಾಕಂದರೆ ಸಿಂಹ ರಾಶಿ ಆಗಿರ್ಬೋದು, ಕಾಲಪುರುಷನ ಅಂಗಭಾಗದಿಂದ ಐದನೇ ಮನೆ ಜೊತೆಗೆ ಶುಕ್ರ ಜೊತೆಗೆ ಕುಜನ ನಕ್ಷತ್ರಗಳು ನಾವು ವೆರಿ ವೆರಿ ಇಂಪಾರ್ಟೆಂಟು ಆಗುತ್ತೆ ಅಂತಂತ. ಹಾಗೆ ಶುಕ್ರ ಹೋಗಿ ಕುಜನ ನಕ್ಷತ್ರದಲ್ಲಿ ಇದ್ರೂ ಕೆಲವೊಂದೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ ಗಂಡ ಹೆಂಡತಿ ಚೆನ್ನಾಗಿರ್ತಾರೆ, ಬಟ್ ಏನಾಗುತ್ತೆ ಅಂದರೆ ತುಂಬ ಡಾಮಿನೇಟ್ ಕ್ಯಾರೆಕ್ಟರ್ ಆಗಿರುತ್ತೆ, ತುಂಬ ಜೋರಾಗಿ ಮಾತಾಡೋದು, ತುಂಬ ಕೋಪವಾಗಿ ಮಾತಾಡೋದು. ಇದರೆಲ್ಲದಿಂದ ಏನಾಗುತ್ತೆ ಅಂದರೆ ಎಷ್ಟೇ ಪ್ರೀತಿ ಇದ್ರೂ, ಅಭಿಮಾನ ಇದ್ರೂ, ವಿಶ್ವಾಸ ಇದ್ರೂ, ನಂಬಿಕೆ ಇದ್ರೂ ಅವರು ಕಳ್ಕೊಂಡ್ಬಿಡ್ತಾರೆ. ಹಾಗಾಗಿ ಈ ಥರ ನಕ್ಷತ್ರದವ್ರು ಯಾರಾದರೂ ಇತ್ತು ಅಂದರೆ ಸ್ವಲ್ಪ ಎಚ್ಚೆತ್ಕೋಬೇಕು ಪ್ರೀತಿ ಮಾಡಿದವ್ರನ್ನ, ಅವ್ರನ್ನ ಕಳ್ಕೊಳ್ಳೋಕ್ಕಿಂತ ಮುಂಚೆ. ಯಾಕಂದರೆ ಯಾವುದೇ ವಸ್ತುವನ್ನು ನಾವು ಕಳ್ಕೊಳ್ಳೋಕ್ಕಿಂತ ಮುಂಚೆ ಯೋಚನೆಯನ್ನು ಮಾಡಬೇಕಾಗುತ್ತೆ. ಆ ವಸ್ತು ನಮಗೆ ಬೇಕಾ, ಆ ವಸ್ತು ಬೇಡವಾ? ಯಾಕಂದರೆ ಕೆಲವರು ಯಾವ ಥರ ಮಾಡ್ತಾರೆ ಅಂದರೆ, ಒಬ್ಬರು ಅವರ ಜೀವನದಲ್ಲಿ ಬಂದು ಹೋದಾಗ ಅವರಿಗೆಲ್ಲವೂ ಒಳ್ಳೆಯದಾಗಿರುತ್ತೆ, ಆ ನಂತರದಲ್ಲಿ ಅವ್ರನ್ನ ಕೈ ಬಿಟ್ಬಿಡ್ತಾರೆ. ಅವರು ಬಂದ ನಂತರ ನನ್ನ ಜೀವನದಲ್ಲಿ ಏನು ಬದಲಾವಣೆ ಆಯಿತು, ನಾನು ಅವರಿಂದ ಏನು ಸ್ವೀಕರಿಸಿದ್ದೀನಿ, ಒಂದು ಒಳ್ಳೇದು ಸ್ವೀಕ ಸ್ವೀಕರಿಸಿದ್ದೀನಿ ಅಥವಾ ಕೆಟ್ಟದ್ದು ಮಾತ್ರ ಸ್ವೀಕರಿಸಿದ್ದೀನಿ, ಇದೆಲ್ಲವನ್ನು ನಾವು ಗಣನೆಗೆ ತಗೊಳ್ಬೇಕಾಗುತ್ತೆ. ಹಾಗಾಗಿ ನೆಕ್ಸ್ಟ್ ಬಂದು ಶುಕ್ರನ ನಕ್ಷತ್ರ ಆದರೂ ಸರಿ, ಶುಕ್ರ ಹೋಗಿ ಆ ನಕ್ಷತ್ರದಲ್ಲಿ ಇದ್ರೂ ನಾವು ನೋಡ್ಕೋಬೇಕಾಗುತ್ತೆ. ಇನ್ನು ಬಂದ್ಬಿಟ್ಟು ಚಂದ್ರ ಅಂತ ನಾವು ಹೇಳ್ತೀವಿ. ಚಂದ್ರ ಏನಾದರೂ ಇತ್ತು ಅಂದ್ರೆ ಅಂದರೆ ತುಂಬ ಮೋಸ ಹೋಗ್ತಾರೆ, ಇಲ್ಲವೇ ಮೋಸ ಮಾಡ್ತಾರೆ ಅಂತಂತ. ಅಂದರೆ ಚಂದ್ರ ಹೋಗ್ಬಿಟ್ಟು ಶುಕ್ರನ ನಕ್ಷತ್ರದಲ್ಲಿ ಇದ್ದಾಗಲೂ ಅಥವಾ ಶುಕ್ರ ಬಂದು ಚಂದ್ರನ ನಕ್ಷತ್ರದಲ್ಲಿ ಇದ್ದಾಗಲೂ ಅಷ್ಟೇ ಆದಷ್ಟು ಬೇಗ ಇವರು ಮೋಸ ಹೋಗ್ತಾರೆ ಅಂತಂತ. ಹಾಗಾಗಿ ಯಾಕಂದರೆ ಚಂದ್ರ ಬಂದು ಮನಸ್ಸಿಗೆ ಕಾರಕ ಅಂತ ಹೇಳ್ತೀವಿ. ಒಂದು ನೀರಿನ ನಾವು ಒಂದು ಕಲ್ಲು ಹೊಡೆದ ತಕ್ಷಣ ಎಷ್ಟು ಬೇಗ ಅದು ಏನು ಒಂಥರ ಸುತ್ತಕೊಂಡು ಬೇ ಎಷ್ಟು ಬೇಗ ಡಿಸ್ಟರ್ಬ್ ಆಗ್ತಾರೋ ಅದೇ ಥರ ಇವರು ಅಷ್ಟೇ ತುಂಬ ಬೇಗ ಮೋಸ ಹೋಗ್ತಾರೆ, ಜೊತೆಗೆ ಮೋಸನೂ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನೋಡ್ಕೋಬೇಕು. ಹಾಗೆಯೇ ಬಂದು ಬುಧ ಅಂತ ನಾವು ಹೇಳ್ತೀವಿ. ಬುಧ ಬಂದು ಡ್ಯೂಯಲ್ ಕ್ಯಾರೆಕ್ಟ್ರು, ಜೊತೆಗೆ ಮೆಂಟಲಿ ಸ್ಟೆಬಿಲಿಟಿನೇ ಇರಲ್ಲ. ಆಗ ಏನು ಮಾಡ್ತಾರೆ ಅಂದರೆ ಹುಡುಗಿ ಹತ್ರ ಒಂಥರ ಮಾತಾಡೋದು, ಇಲ್ವಾ ಅವ್ರ ಕಡೆಯವ್ರ ಹತ್ರ ಒಂದು ಮಾತಾಡೋದು. ಸೊ ಆ ಥರ ಇಬ್ಬರು ಮೂರು ಜನ ಲವ್ ಇತ್ತು ಅಂತಂದರೆ ಅವಳ ಹತ್ರ ಒಂದು ಮಾತಾಡೋದು, ಇವಳ ಹತ್ರ ಒಂದು ಮಾತಾಡೋದು, ಈ ಥರ ಎಲ್ಲ ಮಾತಾಡ್ತಾರೆ. ಹಾಗಾಗಿ ಜೊತೆಗೆ ಆರ್ಗ್ಯುಮೆಂಟು ಮಾಡ್ತಾರೆ, ಯಾಕಂದರೆ ನಂದೇ ಸರಿ, ನಾನು ಹೇಳಿದ್ದೇ ಸರಿ ಅಂತ ಹೇಳ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಬುಧನ ಕ್ಯಾರೆಕ್ಟ್ರು ಇದೇ ಥರನೇ ಬರುತ್ತೆ. ಹಾಗೆ ಗುರು ಏನಾದರೂ ಇತ್ತು ಅಂತಂದರೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಸ್ವಲ್ಪ ಗೌರವ, ಯಾಕಂದರೆ ಎಲ್ಲೂ ತೋರ್ಪಡಿಸ್ಕೊಳ್ಳಲ್ಲ, ಒಳಗಡೆ ಇನ್ನರ ಇನ್ನರ್ ಕಾನ್ಷಿಯಸಲ್ಲಿ ಲವ್ ಇರುತ್ತೆ ಅಷ್ಟೇ, ಅಫೆಕ್ಷನ್ಸ್ ಇರುತ್ತೆ. ಬಟ್ ಏನು ಅಂದರೆ ಸೊಸೈಟಿಲಿ ನಮ್ಗೆ ಏನಾದರೂ ಗೊತ್ತಾದರೆ ಹೇಗಿರುತ್ತೆ, ನಮ್ಮ ಸೊಸೈಟಿಲಿ ನನಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಹಿಡನ್ ಆಗಿ ಸೀಕ್ರೆಟ್ ಆಗಿ ಇಟ್ಕೊಂಡಿರ್ತಾರೆ. ಹಾಗೆ ಗುರು ಬಂದು ವೃದ್ಧಿ ಮಾಡುವಂಥದ್ದು ಅಂತ. ಅಕಸ್ಮಾತ್ ಅದೇ ಗುರು ಬಂದು ಐದನೇ ಮನೆಯಲ್ಲಿ ಇತ್ತು ಅಂತಂದರೆ, ಐದನೇ ಭಾವಾಧಿಪತಿ ಜೊತೆಗೆ ಏನಾದರೂ ಇತ್ತು ಅಂತಂದರೆ ಎರಡೂ ತಪ್ಪಿದ್ರೆ ಮೂರು ಪ್ರೀತಿ ಉಳ್ಳವಂಗೆ ಆಗ್ಬಿಡುತ್ತೆ. ಅಂದರೆ ಒಬ್ಬರ ಜೊತೆ ಅಲ್ಲ ಪ್ರೀತಿ, ಎರಡು ಮೂರು ಸಂದರ್ಭಗಳಲ್ಲಿ ಇವರ ಜೀವನದಲ್ಲಿ ಬಂದು ಹೋಗ್ತಾರೆ. ಹಾಗೆ ಇವ್ರು ಬಂದು ಒಂದು ಅಡ್ವೈಸರ್ ಆಗಿರ್ತಾರೆ. ಯಾಕಂದರೆ ಗುರು ಬಂದು ಒಂದು ಒಂದು ಸನ್ಮಾರ್ಗವನ್ನು ತೋರಿಸುವಂಥದ್ದು ಅಥವಾ ಮಾರ್ಗದರ್ಶಕರಾಗಿರುವಂಥವ್ರು, ಈ ಥರ ಎಲ್ಲ ಇರುತ್ತೆ. ಅವ್ರಿಗೇನು ಅಂತಂದರೆ ಎಲ್ಲೂ ನನಗೆ ನೋವಾಗಬಾರ್ದು, ಎಲ್ಲೂ ನನ್ನ ಪ್ರೀತಿಗೆ ಧಕ್ಕೆ ಬರಬಾರ್ದು, ನನ್ನ ಪ್ರೀತಿಗೆ ಇನ್ನೊಬ್ರು ಬರಬಾರ್ದು. ಸೊ ಆ ಥರ ಎಲ್ಲವೂ ಗುರುವಿನ ಒಂದು ಕಾನ್ಸೆಪ್ಟ್ ಆಗಿರುತ್ತೆ. ಹಾಗಾಗಿ ಯಾರಾದರೂ ಈ ಥರ ಕಾಂಬಿನೇಷನ್ಸ್ಗಳಿತ್ತು ಅಂದರೆ ನಿಮ್ಮ ಜಾತಕದಲ್ಲಿ ನೋಡ್ಕೋಬೇಕು. ಅದೇ ಶುಕ್ರ ಏನಾದರೂ ಐದನೇ ಮನೇಲಿ ಇತ್ತು ಅಂತಂದರೆ, ಅಥವಾ ಐದನೇ ಭಾವಾಧಿಪತಿ ಅಂದರೆ ಸಿಂಹರಾಶಿಲೇ ಶುಕ್ರ ಇತ್ತು ಅಂದರೆ ಆ ತಾಯಿಯೇ ಅವರ ಮನೇಲಿ ಡಾಮಿನೇಟ್ ಆಗಿರ್ತಾರೆ, ಜೊತೆಗೆ ಎಮೋಷನ್ಸು ಜಾಸ್ತಿ ಆಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಯಾರ್ಯಾರು ಈ ಲವ್ ಅಂತ ಹೇಳ್ಬಿಟ್ಟು ನಾವು ಬಿದ್ದಿರ್ತೀವಿ ಅಥವಾ ಬಿದ್ದಿರ್ತಾರೋ ಅಂತಹ ಸಂದರ್ಭದಲ್ಲಿ ಇವೆಲ್ಲವನ್ನು ನಾವು ನೋಡಬೇಕಾಗುತ್ತೆ. ಹಾಗೆ ರವಿ ಬಂದು ಅಥವಾ ರವಿಯ ದೃಷ್ಟಿ ಇದ್ದರೆ ಸೊ ಇದೇನಾಗುತ್ತೆ ಅಂತಂದರೆ ಕಟ್ಟಾಗುತ್ತೆ. ಅಂದರೆ ಈ ಏನು ಲವ್ ಅಂತ ಏನಿರುತ್ತೆ ಆ ಲವ್ ಕಟ್ಟಾಗುತ್ತೆ. ಯಾಕೆಂದರೆ ನಾ ಹೇಳಿದೆ ಆಗಲೇ, ಈಗೋ ಆಗಿರ್ಬೋದು, ಅಹಂ ಆಗಿರ್ಬೋದು, ಅಥವಾ ಆ ಕೋಪ ಹಠ ಏನಿದೆ, ಯಾಕಂದರೆ ಇಂಥವ್ರನ್ನ ನಾವೇನು ಮಾಡಬೇಕು, ಪ್ರೀತಿಯಿಂದನೇ ಬಗ್ಗಿಸ್ಬೇಕಂತೆ. ಸೊ ಹಠ ಕೋಪದಲ್ಲಿ ಬಗ್ಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಅವರು ಏನು ಮಾಡ್ತಾರೆ, ಆದಷ್ಟು ಬೇಗ ಅವರ ಜೀವನವನ್ನು ಅಂದರೆ ಪ್ರೀತಿಯನ್ನು ಕಳ್ಕೊಂಡ್ಬಿಡ್ತಾರೆ ಅಂತೇಳ್ಬಿಟ್ಟು. ಹಾಗೆಯೇ ಬಂದು ಐದನೇ ಮನೆಯಲ್ಲಿ ಏನಾದರೂ ರಾಹು ಇದ್ದರೆ, ಅದೇ ಶುಕ್ರ ಹೋಗಿ ರಾಹು ಜೊತೆ ಇದ್ದಾಗ್ಲೂ ಅಷ್ಟೇನೆ ಅವ್ರಿಗೇನಾಗುತ್ತೆ ಅಂದರೆ ಆ ಬಿಹೇವಿಯರಲ್ಲಿ ಪ್ರೀತಿ ಎಷ್ಟು ಸಿಕ್ಕಿದ್ರೂ ಕೆಲವ್ರಿಗೆ ನೀವು ನೋಡ್ಬೋದು, ಕಾಲಪುರುಷನ ಅಂಗಭಾಗದಿಂದ ಐದನೇ ಮನೆಯಲ್ಲಿ ರಾಹು ಇತ್ತು ಅಂತಂದರೆ ಅವ್ರಿಗೆ ಜಾಸ್ತಿ ಪ್ರೀತಿನ ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ. ಎಷ್ಟೇ ಪ್ರೀತಿ ಸಿಕ್ಕಿದ್ರು ಇನ್ನೂ ಬೇಕು ಇನ್ನೂ ಬೇಕು ಅಂತ ಅಂತ. ಯಾಕೆ ಅಂದ್ರೆ ಅದು ಕ್ಯಾರೆಕ್ಟ್ರೇ ಆ ಥರ. ಅವ್ರನ್ನ ಎಷ್ಟೇ ಪ್ರೀತಿ ಮಾಡಿದ್ರು, ಈ ಥರ ಹರಸ್ಕೋಪ್ಗಳು ನಾನು ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಯಾಕಂದರೆ ಎಷ್ಟೇ ಪ್ರೀತಿ ಮಾಡಿದ್ರು ಅವ್ರಿಗೆ ನನ್ನನ್ನೇ ನೋಡಬೇಕು, ನನ್ನನ್ನೇ ಕೇರ್ ಮಾಡಬೇಕು, ಬೇರೆ ಯಾರನ್ನೂ ನೋಡಬಾರ್ದು. ಸೊ ಆ ಥರ. ಹಾಗೆ ಅವ್ರ ಜೀವನದಲ್ಲಿ ಈ ಪ್ರೀತಿ ಜಾಸ್ತಿ ದಿನಗಳು ಇರಲ್ವಂತೆ. ಆ ಪ್ರೀತಿ ಏನಾಗುತ್ತೆ, ಆಗ ಬಂದು ಹೊಟ್ಟೋಗ್ಬಿಡುತ್ತೆ. ಯಾಕಂದರೆ ಇವರು ತುಂಬ ಕಿರಿಕಿರಿ ಮಾಡ್ತಿರ್ತಾರಲ್ವ, ನನ್ನನ್ನೇ ನೋಡಬೇಕು, ನನ್ನೇ ಪ್ರೀತಿ ಮಾಡಬೇಕು ಅಂತ. ಸೊ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಪ್ರೀತಿ ಜಾಸ್ತಿ ದಿನ ಉಳ್ಕೊಳ್ಳೋದೆ ಅದು ಆದಷ್ಟು ಬೇಗ ಒಂದು ಹೊಟ್ಟೋಗುತ್ತೆ. ಅಂದರೆ ಹೊಟ್ಟೋಗುತ್ತೆ ಅಂತಂದರೆ ಅವರಿಗೆ ಯಾಕಂದರೆ ಇವರು ತಾನಾಗೆ ಕಳ್ಕೊಳ್ಳುವಂಥದ್ದು. ಯಾಕಂದರೆ ಐದನೇ ಮನೇಲಿ ರಾಹು ಇತ್ತು ಅಂತಂದರೆ ತನ್ನಿಂದ ತಾನೇ ಸ್ವಯಂಕೃತ ಅಪರಾಧದಿಂದ ಇವರು ಕಳ್ಕೊಳ್ತಾರೆ ಅಂತ. ಹಾಗಾಗಿ ಶುಕ್ರ ಬಂದು ಒಂದು ಪ್ರೀತಿಗೆ ಕಾರಕನಾಗ್ತಾನೆ. ಹಾಗೆ ನಕ್ಷತ್ರಗಳಲ್ಲೂ ನಾನು ಹೇಳಿದೆ. ಹಾಗೆ ಐ ಐದನೇ ಭಾವಾಧಿಪತಿ ಅಥವಾ ಐದನೇ ಭಾವ ಅಂದರೆ ನಾನು ಹೇಳಿದೆ ಆ ಲಗ್ನದಿಂದ ಐದನೇ ಭಾವ ಆಗಿರ್ಬೋದು, ಅಥವಾ ಕಾಲಪುರುಷನ ಅಂಗಭಾಗದಿಂದ ಐದನೇ ಭಾವ ಅಂತ ತಗೊಂಡಾಗ ರವಿ ಅಂತ ಹಾಕ್ತಾನೆ. ಆ ಐದನೇ ಭಾವಾಧಿಪತಿ ಏನಾದರೂ ಆರಿದ್ರ ನಕ್ಷತ್ರ ಆಗಿರ್ಬೋದು, ಅಥವಾ ಚಿತ್ತ ನಕ್ಷತ್ರ ಆಗಿರ್ಬೋದು, ಅಥವಾ ಶ್ರವಣ ನಕ್ಷತ್ರ ಆಗಿರ್ಬೋದು. ಈ ನಕ್ಷತ್ರಗಳಲ್ಲಿ ಹೋಗಿ ಏನಾದರೂ ಕೂತಾಗ ಹಿಂದಿನ ಜನ್ಮದಲ್ಲಿ ನಾವು ಪ್ರೀತಿ ಪ್ರೇಮ ಪ್ರಣಯಕ್ಕೆ ನಾವು ಏನು ಒಂದು ಒತ್ತು ಕೊಟ್ಟಿರಲ್ಲ. ಅದು ಬಂದು ಹೆಣ್ಮಕ್ಳು ವಿಚಾರ ಬರೀ ಪ್ರೀತಿ ಅಂತಲ್ಲ. ಸೊ ಈ ಥರ ಅಕ್ಕ ತಂಗಿರಾಗಿರ್ಬೋದು, ಒಂದು ಪ್ರೀತಿಯ ವಿಚಾರವಾಗಿ. ಯಾಕಂದರೆ ಪ್ರೀತಿ ಅಂತ ಅಂತ ಬಂದಾಗ ಬರೀ ಒಂದೇ ವಿಷನಲ್ಲಿ ನಾವು ನೋಡುವಂಥದ್ದಲ್ಲ ಈ ವಿಚಾರ ಅಂತ ತಗೊಂಡಾಗ. ಅಂತಹ ಸಂದರ್ಭದಲ್ಲಿ ಅವರು ಒಂದು ಒತ್ತನ್ನು ಕೊಟ್ಟಿರಲ್ಲ, ಹಾಗೆ ಆ ಬೆಲೆಯನ್ನು ಕೊಟ್ಟಿಲ್ಲದೆ ಇರೋದ್ರಿಂದ ಈ ಜನ್ಮದಲ್ಲಿ ಅವರಿಗೆ ಆ ಪ್ರೀತಿ ಸರಿಯಾದ ಸಮಯದಲ್ಲಿ ಸಿಗದೆ ಹೋಗುತ್ತೆ ಅಂತ ಅಂತ. ಹಾಗಾಗಿ ಲಗ್ನ ನಿಂತಿರೋ ನಕ್ಷತ್ರ ಆರಿದ್ರ ಆಗಿರ್ಬೋದು, ಅಥವಾ ಲಗ್ನಾಧಿಪತಿ ನಿಂತಿರೋ ನಕ್ಷತ್ರ ಆರಿದ್ರ, ಅಥವಾ ಚಂದ್ರ ನಿಂತಿರೋ ನಕ್ಷತ್ರ ಆರಿದ್ರ, ಹಾಗೇನೇ ಲಗ್ನಾಧಿಪತಿ ನಿಂತಿರೋ ನಕ್ಷತ್ರ ಚಿತ್ತ, ಲಗ್ನಾಧಿಪತಿ ನಿಂತಿರೋ ನಕ್ಷತ್ರ ಶ್ರವಣ, ಹಾಗೆ ಶ್ರವಣ ನಕ್ಷತ್ರ ಅಥವಾ ಚಿತ್ತ ನಕ್ಷತ್ರ ಯಾರಿರ್ತೀರಿ ಅವರೆಲ್ಲರಿಗೂ ಇದೇ ಥರ ತೊಂದರೆಗಳು ಹಾಕ್ತಾರೆ. ಹಾಗೆ ಅವ್ರು ಏನು ಮಾಡ್ತಾರೆ, ಒಂದೇ ಕಡೆ ಇರಲ್ಲ, ಜೊತೆಗೆ ಮದುವೆ ಆದ್ರೂ ಅಥವಾ ಲವ್ವಲ್ಲಿ ಇದ್ರೂ ಸಪ್ರೇಟ್ ಹಾಕ್ತಾರೆ. ಸೊ ಇದೆಲ್ಲವೂ ಈ ಪ್ರೀತಿಯ ವಿಚಾರದಲ್ಲಿ ಬರುವಂಥದ್ದು ಮೇಡಮ್.
ಓಕೆ ಮೇಡಮ್, ಮತ್ತಷ್ಟು ಮಾತಾಡ್ತೀನಿ, ಅದಕ್ಕೂ ಮುಂಚೆ ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ ಗುರು ಪರಂಪರೆಗೆ ಮತ್ತೆ ಸ್ವಾಗತ. ಮೇಡಮ್, ನೀವು ಪ್ರೀತಿ ಬಗ್ಗೆ ಮಾತಾಡ್ತಿದ್ರಿ, ಅದನ್ನ ಕಂಟಿನ್ಯೂ ಮಾಡಿ ಮೇಡಮ್.
ಓಕೆ, ನೋಡಿ, ಅದೇ ಥರನೇ ಕೇಳ್ಬೋದು ಬೇರೆಯವರು, ಹಾಗಾದರೆ ಮೇಡಮ್ ಯಾರಿಗೆ ಪ್ರೀತಿ ಸಕ್ಸಸ್ ಆಗುತ್ತೆ ಅಂತ ಒಂದು ಕ್ವಶನ್ಸ್ ಇರುತ್ತೆ. ಆ ಪ್ರೀತಿ ಸಕ್ಸಸ್ ಆಗೋದು ಯಾರಿಗೆ ಅಂತ ನೋಡಬೇಕು ಅಂದರೆ ನಮ್ಮ ಬರ್ತ್ ಚಾರ್ಟ್ ಅಂತ ಏನಿರುತ್ತೆ ಅದು ಫಸ್ಟ್ ನಾವು ಡಿ ಒನ್ ಅಂತ ಹಾಕಿರ್ತಾರೆ, ಎಗೇನ್ ಬಂದು ನವಾಂಶ ಅಥವಾ ಡಿ ನೈನ್ ಅಂತ ನಾವು ಹಾಕಿರ್ತೀವಿ, ಅಥವಾ ರಾಶಿ ಚಕ್ರ ಅಂತ ಹೇಳ್ತೀವಿ, ನವಾಂಶ ಕುಂಡಲಿ ಅಂತ ಹೇಳ್ತೀವಿ. ಅದರಲ್ಲಿ ಬಂದು ರಾಶಿ ಚಕ್ರದಲ್ಲಿ ಐದು ಮತ್ತು ಏಳನೇ ಭಾವಾಧಿಪತಿ ಸಂಬಂಧ ಇದ್ದು ಇದ್ದರೆ ಪ್ರೀತಿ ಸಿಗುತ್ತೆ ಅಂತ ಅಂತ. ಹಾಗೇನೇ ನವಾಂಶ ಕುಂಡ್ಲಿಯನ್ನು ನಾವು ನೋಡಬೇಕಾಗುತ್ತೆ. ಅದೇ ಬಂದು ಆ ನವಾಂಶ ಕುಂಡ್ಲಿಯಲ್ಲಿ ಆ ರಾಶಿಯ ಐದು ಮತ್ತು ಏಳರ ಅಧಿಪತಿ ಸಂಬಂಧ ನವಾಂಶದಲ್ಲಿ ಏನಾದರೂ ಬಂದರೆ ಖಂಡಿತವಾಗ್ಲೂ ಪ್ರೀತಿ ಸಿಗುತ್ತೆ ಅಂತ. ಹಾಗೆ ಬಂದು ಶುಕ್ರ ಬಂದು ಒಂದನೇ ಮನೆ ಅಂದರೆ ಲಗ್ನದಲ್ಲೇ ಎರಡನೇ ಮನೆ, ಐದನೇ ಮನೆ, ಏಳನೇ ಮನೆ, ಒಂಬತ್ತು ಹನ್ನೊಂದರಲ್ಲಿ ಇದ್ರೂ ಪ್ರೀತಿ ಬರುತ್ತೆ ಅಂತಂತ. ಅದ್ರ ಸಕ್ಸಸ್ ಅಂತಂದಾಗ ಹರಸ್ಕೋಪ್ಗಳನ್ನ ನೋಡಿಕೊಂಡು ನಾವು ಡಿಸೈಡ್ ಮಾಡಬೇಕಾಗುತ್ತೆ. ಹಾಗೆ ಐದನೇ ಮನೆಯಲ್ಲಿ ಅಂದರೆ ನಮ್ಮ ಲಗ್ನದಿಂದ ಐದನೇ ಮನೆಯಲ್ಲಿ ಅಥವಾ ಕಾಲಪುರುಷನ ಅಂಗಭಾಗದಿಂದ ಐದನೇ ಮನೆಯಲ್ಲಿ ಶುಕ್ರ ಇದ್ರೂ ಪ್ರೀತಿ ಸಿಗುತ್ತೆ ಅಂತಂತ. ಇನ್ನೊಂದೇನು ಅಂದರೆ ಐದನೇ ಮನೇಲಿ ಏನಾದರೂ ಶುಕ್ರ ಇತ್ತು ಅಂತಂದರೆ ಕೆಲವ್ರನ್ನ ಪ್ರೀತಿ ತಾನಾಗೆ ಹುಡ್ಕೊಂಡು ಬರುತ್ತೆ. ಈಗ ಕೆಲವರು ತಾನಾ ಕೆಲವ್ರನ್ನ ತಾನಾಗೆ ಪ್ರೀತಿ ಹುಡ್ಕೊಂಡು ಬರುತ್ತೆ. ಈಗ ನಾನು ಸುಮ್ಮನೆ ಇದೆ ಆದ್ರೂ ಅದಾಗೆ ಬಂದು ಪ್ರೀತಿ ಹುಡ್ಕೊಂಡು ಬಂತು ಅಂತ ಹೇಳ್ತಾರಲ್ಲ, ಇದು ಒಂದು ಲಗ್ನದಿಂದ ಐದನೇ ಮನೆಯಲ್ಲಿ ಇದ್ರೆ ಶುಕ್ರ ಐದನೇ ಮನೆಯಲ್ಲಿ ಇತ್ತು ಅಂದರೆ ತಾನಾಗೆ ಪ್ರೀತಿ ಹುಡ್ಕೊಂಡು ಬರುವಂಥದ್ದು ಅಂತ. ಹಾಗೆ ಒಂಬತ್ತನೇ ಮನೆಯಲ್ಲಿ ಏನಾದರೂ ಶುಕ್ರ ಇತ್ತು ಅಂತಂದ್ರೆ ಇವರೇ ಪ್ರೀತಿ ಹುಡ್ಕೊಂಡು ಹೋಗ್ತಾರೆ ಅಂತ. ಅಂದ್ರೆ ಯಾವ ವ್ಯಕ್ತಿಯ ಜಾತಕದಲ್ಲಿ ಒಂಬತ್ತನೇ ಮನೆಯಲ್ಲಿ ಶುಕ್ರ ಇರುತ್ತೆ ಆ ವ್ಯಕ್ತಿನೇ ಇನ್ನೊಬ್ರು ಒಂದು ಅಂದ್ರೆ ಪ್ರೀತಿಯನ್ನು ಹುಡ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಇವರೇ ಹೋಗಿ ಪ್ರಪೋಸಲ್ ಮಾಡೋದು ಅಂತ. ಐದನೇ ಮನೆಯಲ್ಲಿ ಇತ್ತು ಅಂದ್ರೆ ಅವರೇ ಬಂದು ಪ್ರಪೋಸ್ ಮಾಡ್ತಾರೆ, ಅದು ಹೆಣ್ಣಾಗಿರ್ಬೋದು ಅಥವಾ ಗಂಡೇ ಆಗಿರ್ಬೋದು. ಒಂಬತ್ತನೇ ಮನೇಲಿ ಇತ್ತು ಅಂದ್ರೆ ಗಂಡಾಗ್ಲಿ ಹೆಣ್ಣಾಗ್ಲಿ ಅವರೇ ಹೋಗ್ತಾರೆ ಅಂತ ಅಂತ. ಹಾಗೆ ಇನ್ನೊಂದು ಲವ್ ಮ್ಯಾರೇಜಿಗೆ ಅಂದ್ರೆ ಅಥವಾ ಪ್ರೀತಿಗೆ ಕಾರಕ ಅಂತ ತಗೊಂಡಾಗ ಶುಕ್ರನ ಹೇಳಿದೆ. ಅದೇ ತರ ಶುಕ್ರನಿಗೆ ಕುಜನ ದೃಷ್ಟಿ ಇದ್ರೆ ಅಥವಾ ಶುಕ್ರ ಮತ್ತು ಕುಜ ಏನಾದರೂ ಒಂದೇ ಭಾವದಲ್ಲಿದ್ರೆ ಅಥವಾ ಆಸ್ಪೆಕ್ಟ್ಸ್ ಇದ್ರೂ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕಂದ್ರೆ ಇದು ಅಷ್ಟೇನೆ ಪ್ರೀತಿಗೆ ಸಂಬಂಧಪಡುತ್ತೆ, ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅನ್ನೋದು ಅದು ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೇನೆ ಬಂದು ಕಾಲಪುರುಷನ ಅಂಗಭಾಗವಾಗಿರುವಂಥ ಮೇಷರಾಶಿ ಮೊದಲನೇದು ಬರುತ್ತೆ. ಹಾಗೆ ವೃಶ್ಚಿಕ ಬಂದು ಎಂಟನೇ ಮನೆ ಆಗುತ್ತೆ. ಅಲ್ಲೇನಾದರೂ ಶುಕ್ರ ಇತ್ತು ಅಂತಂದ್ರೆ ಖಂಡಿತವಾಗ್ಲೂ ಅದು ಪ್ರೀತಿ ಸಕ್ಸಸ್ ಆಗಲ್ಲ. ಯಾಕಂದ್ರೆ ಅದು ಕಾಲಪುರುಷನ ಅಂಗಭಾಗದಿಂದ ಶುಕ್ರ ಬಂದು ಎಂಟನೇ ಮನೇಲಿ ಅಂದ್ರೆ ಅದು ಬಂದು ಏನ್ ಹೇಳ್ತೀವಿ, ಹಿಡನ್ನು ಸಡನ್ ಅಂತ ಹೇಳ್ತೀವಿ. ಅಂಥ ಸಂದರ್ಭದಲ್ಲಿ ಅದು ಪ್ರೀತಿ ಸಕ್ಸಸ್ ಆಗಲ್ಲ. ಯಾರ್ದಾದ್ರೂ ಜಾತಕದಲ್ಲಿ ಶುಕ್ರ ಎಂಟನೇ ಮನೇಲಿ ಇತ್ತು ಅಂತಂದ್ರೆ ತುಂಬಾ ಹುಷಾರಾಗಿರ್ಬೇಕು ಅಂತ. ಹಾಗೆ ವೃಷಭ ಲಗ್ನ ಅಂತ ನಾವು ಹೇಳ್ತೀವಿ. ವೃಷಭ ಲಗ್ನ ಆಗಿರ್ಬೋದು, ವೃಷಭ ರಾಶಿ ಆಗಿರ್ಬೋದು, ಅವ್ರಿಗೂ ಅಷ್ಟೇನೆ ಪ್ರೀತಿ ಸಕ್ಸಸ್ ಆಗಿರಲ್ಲ. ಯಾರಾದ್ರೂ ಬೇಕಾದ್ರೆ ಜಾತಕ ತೆಗೆದು ಚೆಕ್ ಮಾಡ್ಕೋಬಹುದು ನೀವು. ಹಾಗೇನೆ ಬಂದು ಮಕರ ರಾಶಿ ಅಥವಾ ಮಕರ ಲಗ್ನ ಅಂತ ಹೇಳ್ತೀವಿ, ಅವರಿಗೂ ಅಷ್ಟೇನೆ ಅವರ ಪ್ರೀತಿ ಪಾತ್ರರು ಅರೇಂಜ್ ಮಾಡಿನೇ ಇರ್ತಾರೆ. ಅಂದ್ರೆ ಕೆಲವೊಂದೊಂದು ಸಂದರ್ಭದಲ್ಲಿ ಆರ್ಗಿ ಅಂದ್ರೆ ಏನು ಪ್ರೀತಿ ಇದ್ರೂನು ಪ್ರೀತಿ ಸಿಕ್ಕಿರುತ್ತೆ ಅವ್ರಿಗೆ, ಪ್ರೀತಿ ಸಿಕ್ಕಿದ್ರೂನು ಏನಾಗುತ್ತೆ, ಒಂಥರ ಆರ್ಗ್ಯುಮೆಂಟಲ್ಲೇ ಅವ್ರ ಜೀವನ ಕಳೀತಾ ಇರುತ್ತೆ. ಯಾಕಂದರೆ ಅವ್ರಿಗೂ ಅಷ್ಟೇ ಒಂದು ಕ್ಕಿಂತ ಎರಡು ಪ್ರೀತಿಗಳು ಅವರ ಜೀವನದಲ್ಲಿ ಬಂದು ಹೋಗುತ್ತೆ. ಯಾರಿಗೆ? ಮಕರ ಲಗ್ನದವ್ರಿಗೂ ಮಕರ ರಾಶಿಯವ್ರಿಗೂ ಅಂತಂತ. ಹಾಗೇನೆ ಬಂದು ಕುಂಭ ಲಗ್ನ ಮತ್ತು ಕುಂಭ ರಾಶಿಯವ್ರಿಗೂ ಅಂತಂದರೆ, ಯಾಕಂದರೆ ಕುಂಭ ಲಗ್ನ ಮತ್ತು ಕುಂಭ ರಾಶಿ ಅಂತ ತಗೊಂಡಾಗ ಅಲ್ಲಿಂದ ಐದನೇ ಮನೆ ಬಂದು ಅಲ್ಲಿ ಮಿಥುನ ಬರುತ್ತೆ, ಅಲ್ಲಿ ಆರಿದ್ರಾ ನಕ್ಷತ್ರ ಬರುತ್ತೆ. ಆ ಆರಿದ್ರಾ ನಕ್ಷತ್ರ ಬರೋದ್ರಿಂದ ಅವರು ತುಂಬಾನೇ ಕೇರ್ಫುಲ್ ಆಗಿರಬೇಕು, ಕುಂಭ ಲಗ್ನ ಆಗಲಿ ಕುಂಭ ರಾಶಿಯವರು. ಯಾಕಂದರೆ ಇವ್ರು ಲವ್ ಮಾಡಿರೋರು ಇನ್ನೊಬ್ಬರು ವ್ಯಕ್ತಿಯ ಜೊತೆ ಹೋಗುವಂತಹ ಸಂದರ್ಭಗಳು ಜಾಸ್ತಿ ಇರುತ್ತೆ, ಅಥವಾ ಇವ್ರನ್ನ ಲವ್ ಮಾಡಿ ಇನ್ನೊಬ್ಬರ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಡುವಂಥದ್ದು ಇರುತ್ತೆ. ಇದನ್ನು ಬೇಕಾದರೆ ಯಾರಾದರೂ ಚೆಕ್ ಮಾಡ್ಕೋಬೋದು. ಹಾಗೆ ಬಂದು ಕಟಕ ರಾಶಿ ಅಂತ ನಾವು ಹೇಳ್ತೀವಿ. ಕಟಕ ರಾಶಿ ಆಗಿರ್ಬೋದು, ಕಟಕ ಲಗ್ನ ಆಗಿರ್ಬೋದು, ಅದೆರಡಕ್ಕೂ ಬಂದು ವೃಶ್ಚಿಕ ಲಗ್ನ ಬಂದು ಐದನೇ ಭಾವ ಆಗುತ್ತೆ. ಯಾಕೆ ಅಂತ ನಾನು ಹೇಳಿದೆ, ಕಾಲಪುರುಷನ ಅಂಗಭಾಗದಿಂದ ಮೇಷಕ್ಕೆ ಬಂದು ಎಂಟನೇ ಮನೆ, ಅದೇ ವೃಶ್ಚಿಕಕ್ಕೆ ಬಂದು ಐದನೇ ಮನೆ ಆಗುತ್ತೆ ಅಂತ ಅಂತ. ಯಾಕಂದ್ರೆ ಅದನ್ನು ರಂಧ್ರ ರಾಶಿ ಅಂತ ಹೇಳ್ತೀವಿ. ಯಾಕಂದ್ರೆ ಅದು ನೀರಿನ ರಾಶಿ, ಅಲ್ಲಿ ಬಂದು ಅದು ಬಂದು ಕೀಟ ರಾಶಿ ಆಗಿರುತ್ತೆ. ಆ ನೀರೊಳಗಡೆ ನಾವು ಅದರೊಳಗಡೆ ಏನಿದೆ ಅಂತಲೇ ನಾವು ಹುಡುಕಕ್ಕೆ ಆಗದೇ ಇಲ್ಲ. ಯಾಕಂದ್ರೆ ಒಂದು ಸಮುದ್ರ ಅಂತ ತಗೊಂಡಾಗ ಅಲ್ಲಿ ಮೀನಿದೆಯಾ, ಮೊಸಳೆ ಇದೆಯಾ, ಏನಿದೆ ಅಂತ ಗೊತ್ತಾಗಲ್ವಲ್ಲ. ಹಾಗೆ ಕಾಲಪುರುಷನ ಅಂಗಭಾಗ ಆಗಿರುವಂಥ ಎಂಟನೇ ಮನೆ ತುಂಬ ಹಿಡನ್ ಆಗಿರುತ್ತೆ. ಹಾಗಾಗಿ ಕಟಕ ರಾಶಿಗೆ ಇದು ಐದನೇ ಮನೆ ಆಗಿರುತ್ತೆ. ಸಡನ್ ಆಗಿ ಅವರ ಜೀವನದಲ್ಲಿ ಅಪಘಾತಗಳು, ನೋವು, ಯಾಕಂದ್ರೆ ಪ್ರೀತಿ ಪ್ರೇಮದಿಂದ ಅವರು ತುಂಬಾ ನೋವನ್ನು ಅನುಭವಿಸ್ತಾರೆ. ಎಲ್ಲರೂ ಹೇಳ್ತಾರೆ ಶುಕ್ರ ಬಂದು ವೈಭೋಗಕ್ಕೆ ಕಾರಕ, ಎಲ್ಲ ಕೊಡ್ತಾನೆ ಅಂತ. ಆದ್ರೆ ಅವನು ಯಾವ ಭಾವದಲ್ಲಿ ಇರ್ತಾನೆ ಆ ಭಾವಕ್ಕೆ ಸಂಬಂಧಪಟ್ಟಂತ ನೋವುಗಳನ್ನು ಕೊಡ್ತಾನೆ. ಹಾಗೆ ಯಾರ ಜೀವನದಲ್ಲಿ ಪ್ರೀತಿ ಅತಿ ಹೆಚ್ಚಾಗಿ ಲವ್ ಮಾಡಿ ಎಷ್ಟು ಜನ ಮೇಡಮ್ ನೀವು ನೋಡ್ಬೋದು, ಸೂಸೈಡ್ ಮಾಡ್ಕೊಳ್ಳೋದು, ಪಾಯ್ಸನ್ ತಗೊಳ್ಳೋದು ಇವೆಲ್ಲ ಮಾಡ್ತಾರೆ. ಇದೆಲ್ಲ ಶುಕ್ರ ಪ್ರೀತಿಗೆ ಕಾರಕ, ಜೊತೆಗೆ ರಾಹುನೂ ಇರ್ತಾನೆ. ಸೊ ಮೇಜರ್ ಆಗಿ ನಾವು ಶುಕ್ರನ ನಾವು ತಗೋತೀವಿ. ಹಾಗೆ ಬಂದು ತುಲಾ ಲಗ್ನ ಅಥವಾ ತುಲಾ ರಾಶಿ ಬಂದು ಕಾಲಪುರುಷನ ಅಂಗಭಾಗಕ್ಕೆ ಯಾವುದು ಬಾಧಕ ಸ್ಥಾನ ಆಗುತ್ತೆ. ಯಾವುದು? ತುಲಾ ಲಗ್ನಕ್ಕೆ ಮತ್ತು ತುಲಾ ರಾಶಿಗೆ ಕುಂಭ. ಯಾಕಂದ್ರೆ ಕಾಲಪುರುಷನ ಅಂಗಭಾಗದಿಂದ ಹನ್ನೊಂದನೇ ಮನೆ ಬಂದು ಬಾಧಕ ಸ್ಥಾನ ಆಗುತ್ತೆ. ಹಾಗಾಗಿ ತುಲಾ ಮತ್ತು ತುಲಾ ಲಗ್ನ ಮತ್ತು ತುಲಾ ರಾಶಿಯವರು ಅಷ್ಟೇನೆ ಪ್ರೀತಿ ವಿಚಾರವಾಗಿ ತುಂಬ ಹೆಜ್ಜೆ ಇಡಬೇಕಾದ್ರೆ ತುಂಬ ಹುಷಾರಾಗಿ ನೋಡ್ಕೊಂಡು ಇಡಬೇಕಾಗುತ್ತೆ. ಯಾಕಂದ್ರೆ ಅವರ ಜೀವನದಲ್ಲಷ್ಟೇ ಒಬ್ಬರು ಅಥವಾ ಇಬ್ಬರು ಈ ಥರ ಬಂದು ಹೋಗುವಂತಹ ಒಂದು ನಿರ್ಣಯಗಳಿರುತ್ತೆ. ಯಾವುದೇ ಕಾರಣಕ್ಕೂ ಸಡನ್ ಆಗಿ ದುಡುಕ್ಬಿಟ್ಟು ನಿರ್ಣಯಗಳನ್ನು ತಗೋಬೇಡಿ. ಹಾಗೆ ನೋಡಿ, ಏನಾದರೂ ನಾವು ಹಲವಾರು ಬಾರಿ ಈ ಥರ ಎಲ್ಲವನ್ನು ನಾವು ನೋಡದೇ ಇದ್ರೂ ಎಷ್ಟೋ ಸತಿ ಜೀವನದಲ್ಲಿ ಒಂದು ಅಥವಾ ಎರಡು ವಿವಾಹಗಳಾಗುವಂಥದ್ದು ಅಥವಾ ಒಂದು ತಪ್ಪಿದರೆ ಎರಡು ಪ್ರೀತಿ ಬಂದು ಹೋಗೋದು ಅನ್ನೋದಕ್ಕೆ ಇದೆಲ್ಲವೂ ನಮ್ಮ ಜಾತಕಗಳಲ್ಲಿ ಇದೊಂದು ಕಾಂಬಿನೇಷನ್ಸ್ ಇರುತ್ತೆ. ಅದಲ್ಲದೆ ಬೇರೆ ಬೇರೆನೂ ಇರುತ್ತೆ. ಇದನ್ನು ನಾನು ಸಿಂಪಲ್ ಆಗಿ ಹೇಳಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ, ಈಗ ನೆಕ್ಸ್ಟು ಫೆಬ್ರವರಿ, ಇದು ಜನವರಿ ಮುಗೀತು, ಫೆಬ್ರವರಿ ಫೋರ್ಟೀನ್ತ್ ಅಂತ ಹೇಳಿದ ತಕ್ಷಣ ಏನು ಮಾಡ್ಬಿಡ್ತಾರೆ ಅಂತಂದರೆ ವ್ಯಾಲೆಂಟೈನ್ಸ್ ಡೇ ಅಂತ ಹೇಳ್ಬಿಟ್ಟು ಅವತ್ತು ಪ್ರಪೋಸಲ್ಸ್ ಮಾಡೋದು ಅಥವಾ ಲವ್ ಮಾಡಿ ಡೆತ್ ಆಗಿರೋ ಅಂತ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವರ ನೆನಪಿನಲ್ಲೇ ಇರುವಂಥದ್ದು ಆ ಥರ ಎಲ್ಲ ಇರ್ತದೆ. ಅಂತಹ ಒಂದು ವ್ಯಾಲೆಂಟೈನ್ಸ್ ಡೇನ ಯಾರು ಪ್ರೀತಿ ಪ್ರೇಮದಲ್ಲಿ ಯಾರು ಸತ್ತು ಹೋಗಿ ಜೀವನವನ್ನು ಆ ಥರ ಕಳೀತಾ ಇರ್ತೀರಿ, ನಿಮ್ಮ ಜೀವನದಲ್ಲಿ ಈ ಕಾರ್ಯಕ್ರಮದ ಮುಖಾಂತರ ಹೇಳೋದು ನಾನೇನಂದರೆ, ಒಂದು ಸಾಧನೆಯ ದಾರಿಗೆ ಒಂದು ಗುರಿ ಮಾಡ್ಕೊಳ್ಳಿ. ಯಾಕಂದರೆ ಜೀವನದಲ್ಲಿ, ಯಾಕಂದರೆ ನಾನು ಬರೋತಿಗೆ ಏನೂ ತಂದಿಲ್ಲ, ನೀವು ಬರೋತಿಗೆ ಏನು ತ ಎಲ್ಲವೂ ನಾವೆಲ್ಲರೂ ಬಿಟ್ಟು ಹೋಗುವಂಥದ್ದು. ಇವೆಲ್ಲವೂ ನಮ್ಮ ಜೀವನದಲ್ಲಿ ಕ್ಷಣಿಕ ಮಾತ್ರ. ಯಾಕಂದರೆ ಒಂದು ಕುಟುಂಬ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಇವೆಲ್ಲ ಎಲ್ಲ ಅವರವರ ಕೆಲಸ ಆದಮೇಲೆ ಅವರವ್ರ ಪಾಡಿಗೆ ಹೋಗ್ತಾ ಇರ್ತಾರೆ. ಜೊತೆಗೆ ಉಳ್ಕೊಳ್ಳೋದು ನಾವೊಬ್ಬರೇ. ಯಾಕಂದರೆ ನಾವು ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟಿದ್ದೀವಿ ಅಂತ ಹೇಳಿದ್ಮೇಲೆ ಇವೆಲ್ಲವೂ ಬರುವಂಥದ್ದೇ. ಏನು ಬಾಲ್ಯ ಆಗಿರ್ಬೋದು, ಯೌವನದಲ್ಲಿ ಪ್ರೀತಿ ಪ್ರೇಮ ಇವೆಲ್ಲವೂ ಬರೋದು, ಅಥವಾ ವೈವಾಹಿಕ ಜೀವನ ಅಥವಾ ವೃದ್ಧಾಪ್ಯ ಇವೆಲ್ಲವನ್ನು ಬರ್ತಾ ಇರಬೇಕಾದ್ರೆ ನಾವು ಮಾಡುವಂತಹ ಕಾರ್ಯಗಳನ್ನು ಒಂದು ಸಾಧನೆಗೆ ಒಂದು ಗುರಿಯಾಗಿಟ್ಕೊಂಡು ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು. ಈಗ ಎಷ್ಟೋ ಜನ ಅವರಿಬ್ಬರು ದೂರ ಆದ ನಂತರ ಅವ್ರು ಇವ್ರನ್ನ ಬೈಯೋದು, ಇವ್ರು ಅವ್ರನ್ನ ಬೈಯೋದು ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವರು ಹೇಳ್ಕೊಟ್ಟುವಂತಹ ಮಾರ್ಗಗಳು, ಈಗ ಯಾರೋ ಯಾರನ್ನೋ ಪ್ರೀತಿ ಮಾಡಿದ್ರು ಅಂತಲೇ ಅಂದ್ಕೊಳ್ಳಿ, ಅಂತಹ ಸಂದರ್ಭ ಅವರಿಂದ ಕಲಿತಿರುವಂಥ ವಿಚಾರಗಳನ್ನ ನಾವು ಜಾಸ್ತಿ ಮನಗಣನೆ ಮಾಡಿಕೊಂಡು ಅವರಿಗೆ ಒಂದು ಸ್ಮರಣೆಯನ್ನು ಮಾಡ್ಬೋದು. ಅದು ಬಿಟ್ಬಿಟ್ಟು ನಾವು ಅವರಿಗೆ ಬೈಕೊಂಡು ಅದು ಯಾವುದೋ ಕಾರಣಕ್ಕಾಗಿ ಯಾವುದಾದ್ರು ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಕಾಲಚಕ್ರವೇ ಅದನ್ನು ಡಿಸೈಡ್ ಮಾಡುತ್ತೆ. ಹಾಗಾಗಿ ಪ್ರೀತಿಯ ವಿಚಾರವಾಗಿ ಯಾರು ನೊಂದು ಒಂದು ನಿವೇದನೆಯನ್ನು ಅಂತ ವೇದನೆಯನ್ನು ಅನುಭವಿಸ್ತಾ ಇದ್ರೆ ಅವರೆಲ್ಲರೂ ಹೊರಗಡೆ ಬರಬೇಕು. ಅಥವಾ ಸೂಸೈಡ್ ಮಾಡ್ಕೊಳ್ಳೋದು, ಗ್ಯಾಸ್ ಬಸ್ಟ್ ಮಾಡ್ಕೊಳ್ಳೋದು, ಪಾಯ್ಸನ್ ತಗೊಳ್ಳೋದು, ಅಥವಾ ಡ್ರಗ್ಗೆ ಅಡಿಕ್ಟ್ ಆಗೋದು, ಅಥವಾ ಏನು ಮೆಡಿಸಿನ್ ಟ್ಯಾಬ್ಲೆಟ್ಸ್ ತಗೊಳ್ಳೋದು, ಇಂಜೆಕ್ಟ್ ತಗೊಳ್ಳೋದು, ಅವೆಲ್ಲವನ್ನು ಈ ಸಮಾಜ ಘಾತಕ ತೊಂದರೆಗಳು ಅಂತ ಏನಿರ್ತಾರೆ ಅದೆಲ್ಲವನ್ನು ಬಿಟ್ಟು ನಮ್ಮ ಏನು ಯುವಕರಾಗಿರ್ಬೋದು, ಯುವಕಿ ಯುವತಿಯರಾಗಿರ್ಬೋದು, ಏನು ಈ ಕಾರ್ಯಕ್ರಮದ ಮುಖಾಂತರ ತಮ್ಮದೇ ಆದ ರೀತಿಯಲ್ಲಿ ಏನೋ ಒಂದು ಫ್ಯಾಷನ್ ಡಿಸೈನಿಂಗ್ ಇದ್ದರೆ ಅದ್ರ ಕಡೆಗೆ, ಅಥವಾ ಒಂದು ಟೈಲರಿಂಗ್ ಇದ್ದರೆ ಟೈಲರಿಂಗ್ ಕಡೆಗೆ, ಅಥವಾ ಒಂದು ಲಾ ಓದ್ತಾ ಇದ್ರೆ ಲಾ, ಆ ಥರ ಎಲ್ಲ. ಯಾಕಂದರೆ ಎಷ್ಟೋ ಜನರು ಏನಾಗ್ತಾರೆ ಅಂದರೆ ಲವ್ ಮಾಡ್ತಾ ಇದ್ದವರು ಹುಡುಗ ಹೋಗಿ ಹುಡುಗಿಗೆ ಹೊಡಿಯೋದು ಈ ಥರ ಎಲ್ಲ ಮಾಡಿಬಿಡ್ತಾರೆ. ಇದು ನಾನು ಹೇಳಿದೆ, ಕುಜನ ಕಾಂಬಿನೇಷನ್ಸ್ ಇತ್ತು ಅಂದರೆ ಅವರು ಸಿಕ್ಕಾಪಟ್ಟೆ ವೈಲೆಂಟ್ ಆಗಿರ್ತಾರೆ. ಎಷ್ಟೇ ಪ್ರೀತಿ ಮಾಡಿದ್ರೂ ವೈಲೆಂಟ್ ಮಾಡಿದಾಗ ನೋವು ಆಗ್ಬಿಡುತ್ತೆ, ಅಥವಾ ರ್ಯಾಶ್ ಆಗಿ ಮಾತಾಡಿದಾಗ. ಸೊ ಅಂಥ ವಿಷಯಗಳನ್ನೆಲ್ಲ ನಾವು ಜಾತಕದಲ್ಲಿ ನೋಡಿಕೊಂಡು ಜೊತೆಗೆ ನಮ್ಮ ಮನಸ್ಸಿಗೆ ನಾವು ತಂದ್ಕೋಬೇಕು. ನನ್ನ ಜಾತಕದಲ್ಲಿ ಈ ಥರ ಕಾಂಬಿನೇಷನ್ ಇದೆ, ನಾವು ಅದನ್ನು ಸರಿ ಮಾಡ್ಕೊಂಡು ಹೇಗೆ ನಮ್ಮ ಜೀವನದಲ್ಲಿ ನಾವು ಹೋಗಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಹೇಳ್ತೀನಿ. ಹಾಗಾಗಿ ವ್ಯಾಲೆಂಟೈನ್ಸ್ ಡೇನ ವ್ಯಾಲೆಂಟೈನ್ಸ್ ಡೇನ ನೀವು ಮಾಡಿ, ಯಾಕಂದರೆ ಇದು ಹಲವಾರು ವರ್ಷಗಳಿಂದ ಬಂದಿರುವಂಥದ್ದು. ಅಂಥ ದಿನಗಳಲ್ಲಿ ಯಾವುದಾದ್ರೂ ಒಂದು ವಿಷಯದ ವಿಚಾರವಾಗಿ ಸಾಧನೆಯ ದಾರಿಗೆ ಅಥವಾ ಒಂದು ಗುರಿಯನ್ನು ಇಟ್ಟುಕೊಂಡು ಮುಂದಿನ ದಿನದಲ್ಲಿ ಇದೇ ವಿಷಯವಾಗಿ ನಾನು ಒಂದು ಏನು ಸಾಧನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡು ಒಂದು ಹೆಜ್ಜೆಯನ್ನು ಇಡಿ ಅಂತ ನಾನೆಲ್ಲ ಪ್ರೀತಿಯ ಯುವ ಯುವಕರು ಯುವಕರಿಯ ಯುವತಿಯರಲ್ಲಿ ಒಂದು ಸಣ್ಣ ಮನವಿ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಜೀವನವನ್ನು, ಯಾಕಂದರೆ ಈ ಮನುಷ್ಯ ಜನ್ಮ ತಾಳಕ್ಕೆ ನಾವು ಹಲವಾರು ಏನು ಜನ ಒಂದು ಯೋನಿಯಲ್ಲಿ ಬಂದಿರ್ತೀವಿ. ಇಂಥ ಜನ್ಮ ಸಿಕ್ಕಿರುವಂಥ ಜೀವನನ ನೋವಿನಿಂದ ನಾವು ಕಳ್ಕೊಳ್ಳೋದೆ. ಯಾಕಂದರೆ ಉಪೇಂದ್ರನ್ ಫಿಲಮಲ್ಲಿ ನೀವು ನೋಡ್ಬೋದು, ಹಲವಾರು ಸಿನಿಮಾಗಳಿದೆ. ಹಾಗಂತೇಳ್ಬಿಟ್ಟು ನಾವು ಯಾವಾಗಲೂ ಅಷ್ಟೇ ಸಕಾರಾತ್ಮಕ ಆಗಿರುವಂಥ ಯೋಚನೆಗಳನ್ನ ಮಾಡಿಕೊಂಡು, ನಕಾರಾತ್ಮಕ ಆಗಿರುವಂಥ ಯೋಚನೆಗಳನ್ನ ಬಿಟ್ಟು ಸನ್ಮಾರ್ಗದಲ್ಲಿ ನಡ್ಕೊಂಡು ನಮ್ಮ ಸನಾತನ ಧರ್ಮವಾಗಿರುವಂಥ ಹಿಂದೂ ಸಂಪ್ರದಾಯಕ್ಕೆ ಒಂದು ಗೌರವವನ್ನು ಕೊಟ್ಟು, ಹಾಗೂ ಇದ್ದ ಮನೆಗೂ ಹೋದ ಮನೆಗೂ ಒಂದು ಗೌರವವನ್ನು ಕೊಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಹೇಳ್ತೀನಿ ಮೇಡಮ್.
ಧನ್ಯವಾದಗಳು.
Thank you,
ಸಾಕಷ್ಟು ಒಳ್ಳೆಯ ವಿಚಾರಗಳನ್ನ ಮೇಡಮ್ ತಿಳಿಸ್ಕೊಟ್ಟಿದ್ದಾರೆ. ಧನ್ಯವಾದಗಳು ಮೇಡಮ್ ಮತ್ತೊಮ್ಮೆ.
thank you.
ಇನ್ನು ಗುರುಜಿ ಅವ್ರನ್ನ ನೀವು ನೇರವಾಗಿ ಭೇಟಿ ಮಾಡಬೇಕು ಅಥವಾ ಅವ್ರ ಆನ್ಲೈನ್ ಕ್ಲಾಸಸ್ನ ಅಟೆಂಡ್ ಮಾಡಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂತ ನಂಬರ್ಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಮೀಟ್ ಮಾಡ್ಬೋದು. ಹಾಗೆ ನೀವು ಮಿಸ್ ಮಾಡ್ಕೊಂಡಂತ ಎಪಿಸೋಡ್ಸ್ನ ಯೂಟ್ಯೂಬ್ನಲ್ಲೂ ವೀಕ್ಷಿಸಬಹುದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಮುಕ್ತಾಯಗೊಳಿಸ್ತಿದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ವಿಜಯ ಟಿವಿ ಟ್ವೆಂಟಿ ಫೋರ್, ಇದು ನಂಬಿಕೆಯ ಪ್ರತಿಬಿಂಬ.